ನಮಸ್ಕಾರ ದೇವರು. ಇವತ್ತು ನೋಡ್ಬೋದು Ambani ಮಗನ ಮದುವೆ ಏನು ಒಂದು ನಡೀತಾ ಇದೆಯಲ್ಲ, ಸತತವಾಗಿ I P L start ಆಗಿ ಅವಾಗಿಂದ ಮದುವೆ ಆಗ್ತಾ ಇದ್ದೇನೆ. I P L ಮುಗಿದ್ರೂ ಕೂಡ ಇನ್ನೂ ಅವ್ರ ಮದುವೆ ಹಾಗೆ ನಡೀತಾನೇ ಇದೆ. ಆದರೂ ಕೂಡ ಅವರ Ambani ಯವರ ಏನು ಒಂದು ಮಗನ ಮದುವೆಯಲ್ಲಿ ಪ್ರತಿಯೊಬ್ಬರಿಗೂ ಏನೊಂದು ಆಮಂತ್ರಣ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಏನು ಆಮಂತ್ರಣ ಕೊಡದೇ ಇರೋರು ಸದಾ ಏನು ಭಾಗಿ ಆಗಬೇಕಂತ ಹೋದಂಥ ಟೈಮಲ್ಲಿ ಒಂದಿಬ್ಬರನ್ನು ಏನು ಮಾಡಿದ್ದಾರೆ ಅಂದರೆ ಪೊಲೀಸರು ಇವತ್ತು ಅರೆಸ್ಟ್ ಮಾಡಿದ್ದಾರೆ. ಅವರು ಎಲ್ಲಿಯವರು ಅಂದರೆ ಅನಂತ್ Ambani ಅವರು ಏನು ಮದುವೆಗೆ ಇಬ್ಬರು ಅತಿಥಿಗಳೇನು ಪ್ರವೇಶ ಅವರೇನು ವಿಫಲರಾಗಿದ್ದಾರಲ್ಲ, ಅವರನ್ನು ಇವತ್ತು ಪೊಲೀಸರು ಏನು ಅರೆಸ್ಟ್ ಮಾಡಿ ಅವ್ರೇನು ಮದುವೆ ನಂತರ ಏನು ಮುಂಬೈನಲ್ಲಿ ಏನೊಂದು ಆರತಕ್ಷತೆ ನಡೆಯುವ ಸಮಯದಲ್ಲಿ ಒಂದಿಬ್ಬರು ಯಾರಪ್ಪ ಅವ್ರ ಹೆಸರು ಏನು ಹೇಳ್ತೇನೆ ನೋಡಿ. ಅವರಲ್ಲಿ ಒಬ್ಬರು ಯೂಟ್ಯೂಬರ್ ವೆಂಕಟೇಶ್ ನರ್ಸಯ್ಯ ಅವರು, ಇವರು ಅಲ್ಲೂರಿನವರಂತೆ. ಮತ್ತು ಇನ್ನೊಬ್ಬರು ತಮ್ಮನ್ನು ಉದ್ಯಮಿ ಎಂದು ಕರೆಸಿಕೊಳ್ಳುವ ಲುಕ್ಮಾನ್ ಮಹಮ್ಮದ್ ಶಫಿ ಶೇಖರ್ ಅನ್ನೋರನ್ನ ಇವತ್ತು ಪೊಲೀಸರವರೇನು ಅರೆಸ್ಟ್ ಮಾಡಿದಾರಂತೆ. ಯಾಕಂದರೆ ಇವಾಗ ನೋಡ್ಬೋದು ಕೆಲವೊಂದು ಕಡೆ ನಮ್ಮ ಹಳ್ಳಿ ಸೈಡ್ ಅಂತೂ ನೋಡ್ಬೋದು ಕರ್ನಾಟಕದೊಳಗೆ ಬಂದರೆ, ಯಾಕಂದರೆ ಮದುವೆಗೆ ಪ್ರತಿಯೊಬ್ಬರು ಆದರದ ಸ್ವಾಗತ ಅಂತ ಬೋರ್ಡ್ ಹಾಕಿರ್ತಾರೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಬರ್ರಿ ಅಂತ ಹೇಳ್ತಾರೆ. ಬಟ್ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅವ್ರವ್ರ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಏನು ಮಾಡಿರ್ತಾರೆ ಅಂದರೆ ಅವ್ರು ಯಾರಿಗೆ ಬೇಕೋ ಅವ್ರನ್ನಷ್ಟೇ ಇನ್ವಿಟೇಷನ್ ಕೊಟ್ಟು ಅವ್ರನ್ನಷ್ಟೇ ಆಮಂತ್ರಣ ಮಾಡಿ ಅವರಷ್ಟೇ ಮದುವೆಗೆ ಬರ್ಬೇಕಂತ ಹೇಳಿ ಕರೆದಿರ್ತಾರೆ. ಆದರೆ ಕೆಲವೊಂದಿಷ್ಟು Ambani ಯವರ ಮದುವೆ ಐತಪ್ಪ ಅಂತ, ಮಗನ ಮದುವೆ ಐತೆ ಅಂತೇಳಿ ಎಲ್ಲರೂ ಪ್ರತಿಯೊಬ್ಬರು ಏನೋ ಹೋಗೋಕೆ ಇಷ್ಟಪಡ್ತಿರ್ತಾರೆ. ಆದರೂ ಕೆಲವೊಂದಿಷ್ಟು ಇಂಥ ಇನ್ಸಿಡೆಂಟ್ಗಳು ಹಾಕಿರ್ತಾವೆ. ಇನ್ನೊಂದು ಹೇಳಬೇಕಪ್ಪ ಅಂದರೆ ಇವಾಗ ಜಿಯೋ ಮತ್ತು ಏರ್ಟೆಲ್ದವ್ರು ಏನೋ ಒಂದು ರೀಚಾರ್ಜ್ ಬೆಲೆ ಏರಿಕೆ ಏನು ಜಾಸ್ತಿ ಮಾಡಿದ್ರಲ್ಲ, ಹಾಗಾಗಿ ಇವಾಗ ಎಲ್ಲರೂ ಏನು ಬಿ ಎಸ್ ಎನ್ ಎಲ್ಗೆ ಏನೋ ಪೋರ್ಟ್ ಆಗೋ ಪರಿಸ್ಥಿತಿನೂ ಕೂಡ ಬಂದಿದೆ. ಯಾಕಂದರೆ ಇವಾಗ ರತನ್ tata ಅವರು ಬಿ ಎಸ್ ಎನ್ ಎಲ್ ಮೇಲೆ ಹದಿನೈದು ಸಾವಿರ ಕೋಟಿ ಏನಪ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಆ ಬಿ ಎಸ್ ಎನ್ ಎಲ್ ಇವಾಗ ಅಪ್ಡೇಟೆಡ್ ವರ್ಷನ್ ಆಗಿ ಮಾಡೋದು ಇವಾಗ ಆ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದಾರೆ. ಇವಾಗ ಮೋಸ್ಟ್ಲಿ ಅದು ತ್ರೀ ಜಿ ಇತ್ತು, ಇವಾಗ ಫೋರ್ ಜಿ ಆಗಿ ಕನ್ವರ್ಟ್ ಆಗ್ತಾಯಿದೆ. ಈಗೆಲ್ಲ ಸಿಮ್ಗಳು ಕೂಡ ಏನು ಫೈವ್ ಜಿಯಲ್ಲಿ ಇರೋದ್ರಿಂದ ಕೆಲವೊಂದು ಡಿವೈಸ್ಗಳಲ್ಲಿ ಸಪೋರ್ಟ್ ಆಗುತ್ತೆ, ಕೆಲವೊಂದು ಡಿವೈಸ್ಗಳಲ್ಲಿ ಸಪೋರ್ಟ್ ಆಗಲ್ಲ. ಹಾಗಾಗಿ ಮುಂದೆ ಬರುವಂಥ ಒಂದು ಏನೊಂದು ಟೈಮ್ ಇದೆಯಲ್ಲ, ಆವಾಗ ಬಿ ಎಸ್ ಎನ್ ಎಲ್ ಮತ್ತೆ ಏನು ಟಾಪಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಕೈ ಹಾಕಿರೋದು ರತನ್ tata ಅವರು. ಯಾಕಂದರೆ ಅವರು ಯಾವ ರೀತಿ ಬಿಸ್ನೆಸ್ ಮ್ಯಾನ್ ಅಂತ ನೋಡ್ಬೋದು. ಅವರ tata ಅನ್ನೋ ಕಂಪ್ನಿನ ಯಾವ ರೀತಿ ಬಿಲ್ಡ್ ಮಾಡಿದ್ರಲ್ಲ, ಅದೇ ರೀತಿ ಕೂಡ ಈಗ ಬಿ ಎಸ್ ಎನ್ ಎಲ್ಗೆ ಅವ್ರೇನು ಕೈ ಹಾಕಿದ್ರಲ್ಲ, ಅದು ಕೂಡ ಇನ್ನು ನೆಕ್ಸ್ಟ್ ಎಲ್ಲರೂ ಜನ ತಿಳ್ಕೊಂಡಿದ್ದಾರೆ ಆಲ್ಮೋಸ್ಟ್. ಯಾಕಂದರೆ ರೀಚಾರ್ಜ್ ಬೆಲೆ ಏರಿಕೆ ಮಾಡಿ ಮಗನ ಮದುವೆ ಮಾಡ್ತಾ ಇದ್ದಾರಪ್ಪ ಅಂತ ಕೆಲವೊಂದಿಷ್ಟು ಜನ ಏನೋ ಮಾತಾಡ್ತಾ ಇದ್ದಾರೆ. ಮೋಸ್ಟ್ಲಿ ಅದೇ ಅನ್ಕೋತೀನಿ. ಯಾಕಂದರೆ ಒಂದು ಸೈಡ್ ಹೋಗ್ತಾ ಇದೆ ಅಂದರೆ ಇನ್ನೊಂದು ಸೈಡ್ನ ತಕ್ಕೋಬೇಕಲ್ವ, ಅದೇ ಪ್ರತಿಯೊಬ್ಬರು ಬಿಸ್ನೆಸ್ ಮ್ಯಾನ್ದ ಯೋಚನೆ ಆಗಿರುತ್ತೆ. ಪರವಾಗಿಲ್ಲ, ಆದರೂ ಕೆಲವೊಬ್ಬರು ಬಿಸ್ನೆಸ್ ಮ್ಯಾನ್ಗಳು ನೋಡ್ಬೋದು. ಈಗ ಅದೇ ರೀತಿ ಬಿ ಎಸ್ ಎನ್ ಎಲ್ಲು ಕೂಡ ಒಂದು ಅಪ್ಡೇಟೆಡ್ ವರ್ಷನ್ ಅದ್ರದ್ದು ಒಂದು ಮೇಲೆ ಬರುವಂಥ ಒಂದು ಟೈಮ್ ಬಂದಿದೆ. ಹಾಗಾಗಿ ಇವಾಗ ಪ್ರತಿಯೊಬ್ಬರು ಯಾಕಂದರೆ ರೀಚಾರ್ಜ್ ದರ ಕಡಿಮೆ ಇರೋದ್ರಿಂದ ಎಲ್ಲರೂ ಬಿ ಎಸ್ ಎನ್ ಎಲ್ಗೇನು ಪೋರ್ಟ್ ಆಗೋ ಥರ ಜಾಸ್ತಿ ಜನ ಸತತವಾಗಿ ಇಲ್ಲಿವರೆಗೂ ಒಂದು ಲಕ್ಷಕ್ಕಿಂತ ಅಧಿಕ ಜನ ಏನು ಪೋರ್ಟ್ ಆಗಿದ್ದಾರೆ. ಮುಂದೆ ಬರುವಂಥ ಟೈಮಲ್ಲಿ ಅದು ಕೂಡ ಫೈವ್ ಜಿ ವರ್ಷನ್ ಆಗಿ ಜಿಯೋ ಮತ್ತು ಏರ್ಟೆಲ್ಗೆ ಹೊಡೆತ ಕೊಡೋದ್ರಲ್ಲಿ ಹೇಳ್ಬೋದು. ಅದು ಮೋಸ್ಟ್ಲಿ ಜಿಯೋ ಮತ್ತು ಏರ್ಟೆಲ್ ಸ್ವಲ್ಪ ಕ್ರೇಜ್ ಕಡಿಮೆ ಆಗ್ಬೋದು. ಬಿ ಎಸ್ ಎನ್ ಎಲ್ ಇನ್ನೂ ಸ್ವಲ್ಪ ಅಪ್ಡೇಟ್ ಆಗ್ತಾಯಿದೆ. ಆದ ಬಳಿಕ ಪ್ರತಿಯೊಬ್ಬರು ಏನು ಪೋರ್ಟ್ ಆದ ತಕ್ಷಣ ಜಿಯೋ ಮತ್ತು ಏರ್ಟೆಲ್ದವ್ರಿಗೆ ಏನು ಹೊಡೆತ ಬಿತ್ತಪ್ಪ ಅಂದರೆ ಆಟೋಮೆಟಿಕ್ ಅವರು ಮತ್ತೆ ರೀಚಾರ್ಜ್ ದರವನ್ನು ಇಳಿಕೆ ಮಾಡಲೇಬೇಕಾದ ಪರಿಸ್ಥಿತಿ ಬಂದೇ ಬರುತ್ತೆ. ಇವಾಗ ಇಷ್ಟು ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. Thank you so much.